ಎಲ್ರಿಗೂ ನಮಸ್ಕಾರ. Gelathi YouTube ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. ಅಂತೂ ನೀವೆಲ್ಲ ಕಾಯ್ತಾ ಇದ್ದಂಥ ದಿನ ಬಂದೇ ಬಿಡ್ತು. ಯಾಕಂದ್ರೆ ಈಗ ಸುಮಾರು 3 ವರ್ಷದಿಂದ ಮನಿ ಸೇವಿಂಗ್ಸನ್ನು ಮಾಡ್ತಾ ಸಾಕಷ್ಟು ಜನ ವರ್ಷದಿಂದ ವರ್ಷಕ್ಕೆ ದುಡ್ಡನ್ನು ಹೆಚ್ಚಿಸ್ತಾನೆ ಇದ್ದೀರಾ. ತುಂಬಾನೇ ಖುಷಿಯಾಗುತ್ತೆ ಆ ಕಮೆಂಟ್ಸ್ ಎಲ್ಲ ಓದುವಾಗ. ಕೆಲವರಂತೂ 20,000 30,000 ಈ ರೀತಿ ಎಲ್ಲ ಸೇರಿಸ್ತಾ ಇದ್ದೀವಿ ಅಂತ ಹೇಳುವಾಗ ಎಷ್ಟು ಖುಷಿ ಅನ್ಸುತ್ತೆ ಅಲ್ವಾ? ನಮ್ಮದೇ ದುಡ್ಡು ನಾವು ಈ ರೀತಿ ಉಳಿತಾಯ ಮಾಡ್ತೀವಿ ಅಂತಂದ್ರೆ ಅದು ತುಂಬಾನೇ ಹೆಮ್ಮೆ ತರುವಂಥ ವಿಚಾರ. ಹಾಗಾಗಿ ಈ ವರ್ಷ ಕೂಡ ಮನಿ ಸೇವಿಂಗ್ಸನ್ನು ಮಾಡೋದಕ್ಕೆ ಒಂದು ಶುಭ ಮುಹೂರ್ತ, ಶುಭ ದಿನವನ್ನ ತಿಳಿಸಿ ಅಂತ ನೀವು ಕೇಳ್ತಾನೆ ಇದ್ರಿ ಅಲ್ವಾ? ಈಗ ಆ ದಿನ ಬಂದಿದೆ. ಹಾಗಾಗಿ ವಿಡಿಯೋನ ಪೂರ್ತಿಯಾಗಿ ನೋಡಿ, ಎಲ್ಲೂ ಕೂಡ ಸ್ಕಿಪ್ ಮಾಡಬೇಡಿ. ಯಾವ ಒಂದು ಶುಭ ಸಮಯದಲ್ಲಿ ದುಡ್ಡನ್ನು ಸೇರಿಸ್ಬೇಕು, 2 ಸಮಯನ ತಿಳಿಸ್ತೀನಿ. ಹಾಗಾಗಿ ಬೆಳಗ್ಗೆ ಅಥವಾ ಸಂಜೆ ಈ ಒಂದು ಸಮಯದಲ್ಲಿ ನೀವು ಮನಿ ಸೇವಿಂಗ್ಸನ್ನು ಶುರು ಮಾಡ್ಬೋದು. ಹಾಗೆ ಯಾವ ರೀತಿ ಮಾಡಬೇಕು ಅನ್ನೋದನ್ನು ಕೂಡ ಇದೇ ವಿಡಿಯೋದಲ್ಲೇ ತಿಳಿಸ್ಕೊಡ್ತಾ ಇದ್ದೀನಿ. ಹಿಂದಿನ ವರ್ಷ ಸೇವಿಂಗ್ಸ್ ಮಾಡಿರೋವಂಥ ದುಡ್ಡಲ್ಲಿ ನೀವು ಏನಾದರೂ ತಗೊಂಡು ಆ ದುಡ್ಡನ್ನು ಖರ್ಚು ಮಾಡಿದರೆ ಪರವಾಗಿಲ್ಲ, ಹೊಸದಾಗಿ ನೀವು ಮತ್ತೆ ಸೇವಿಂಗ್ಸನ್ನು ಶುರು ಮಾಡಬಹುದು. ಅಥವಾ ಹಿಂದಿನ ವರ್ಷ ಏನು ತಗೊಳ್ಳದೆ ಇನ್ನೂ ಸ್ವಲ್ಪ ದುಡ್ಡು ಸೇರಿಸಿ ಮುಂದಕ್ಕೆ ತಗೊಳ್ಳೋಣ ಅಂತ ಅನ್ನೋರು ನೀವು ಕೂಡ ಹಾಗೆ ಕಂಟಿನ್ಯೂ ಮಾಡ್ಕೊಂಡು ಹೋಗ್ಬೋದು. ಅದೇ ದುಡ್ಡು ಜೊತೆಗೆ ಇನ್ನಷ್ಟು ನೀವು ಸೇವಿಂಗ್ಸನ್ನು ಮಾಡ್ತಾ ಹೋಗ್ಬೋದು. ಈಗಾಗಲೇ ವರಮಹಾಲಕ್ಷ್ಮಿ ಪೂಜೆ ಬಗ್ಗೆ, ಕೊನೆಯ ಶ್ರಾವಣ ಶುಕ್ರವಾರದ ಪೂಜೆ ಬಗ್ಗೆ, ಪೂಜೆ ಸಮಯಗಳನ್ನ ಕೂಡ ತಿಳಿಸಿದ್ದೀನಿ. ಅದೇ ಸಮಯದಲ್ಲೇ ಮನಿ ಸೇವಿಂಗ್ಸನ್ನು ಕೂಡ ಶುರು ಮಾಡಬಹುದು. ಯಾಕೆ ಅಂತಂದ್ರೆ ನಮಗೆ ಪುಷ್ಯಮಿ ನಕ್ಷತ್ರ ಅಂದ್ರೆ ಪುಷ್ಯ ನಕ್ಷತ್ರ ಯಾವ ದಿನ ಇರುತ್ತೋ ಆ ದಿನ ನಾವು ಮನಿ ಸೇವಿಂಗ್ಸನ್ನು ಮಾಡೋದು ತುಂಬಾ ಒಳ್ಳೆಯದು. ಅದರಲ್ಲೂ ಗುರುವಾರ ಭಾನುವಾರ ಏನಾದರೂ ಬಂದ್ರೆ ಗುರು ಪುಷ್ಯಾಮೃತ ಯೋಗ ಅಂತಾನೆ ಹೇಳ್ತಾರೆ. ಗುರುವಾರ ಪುಷ್ಯ ನಕ್ಷತ್ರ ಬಂದಾಗ, ಭಾನುವಾರ ಪುಷ್ಯ ನಕ್ಷತ್ರ ಇದ್ರೆ ರವಿ ಪುಷ್ಯಾಮೃತ ಯೋಗ ಅಂತ ಹೇಳ್ತಾರೆ. ಹಾಗಾಗಿ ಈ ಶುಕ್ರವಾರ ನಮಗೆ ಶ್ರಾವಣ ಶುಕ್ರವಾರದಲ್ಲಿ ಪುಷ್ಯ ನಕ್ಷತ್ರ ಇದೆ. ಪುಷ್ಯ ನಕ್ಷತ್ರ ವೃದ್ಧಿಯನ್ನ ಸೂಚಿಸುತ್ತೆ, ಅಂದ್ರೆ ಅಭಿವೃದ್ಧಿಯನ್ನ ಸೂಚಿಸುತ್ತೆ. ಹಾಗಾಗಿ ಈ ನಕ್ಷತ್ರಕ್ಕೆ ಕಾಯ್ತಾ ಇರ್ತೀವಿ ಏನಾದ್ರೂ ಒಂದು ಒಳ್ಳೆ ಕೆಲಸನ ಪ್ರಾರಂಭ ಮಾಡೋದಕ್ಕೆ ಅಂತ. ಇದೇ ಆಗಸ್ಟ್ 30ನೇ ತಾರೀಕು ಶುಕ್ರವಾರ, ಕೊನೆ ಶ್ರಾವಣ ಶುಕ್ರವಾರ ಬೆಳಗ್ಗೆ 6 ಗಂಟೆಯಿಂದ ಪುಷ್ಯ ನಕ್ಷತ್ರ ಇರುತ್ತೆ. ಹಾಗಾಗಿ ಈ ಒಂದು 6 ಗಂಟೆ ಸಮಯದಲ್ಲಿ ಆ ದಿನ ಬೆಳಗ್ಗೆ ಬೇಗ ಎದ್ದು ಪೂಜೆಯೆಲ್ಲ ಮುಗಿಸ್ಕೊಳ್ಳಿ. ನೀವು ಬೆಳಗ್ಗೆ 6 ಗಂಟೆಯಿಂದ 7 ಗಂಟೆವರೆಗೂ, ಅಂದ್ರೆ ಬೆಳಗ್ಗೆ 7 ಗಂಟೆವರೆಗೂ 1 ಗಂಟೆಗಳ ಕಾಲ ತುಂಬಾ ಒಳ್ಳೆ ಸಮಯ ಇದೆ. ಈ ಸಮಯದಲ್ಲಿ ನೀವು ಮನೇಲೂ ಕೂಡ ಪೂಜೆ ಎಲ್ಲ ಮಾಡಿಕೊಂಡು ನೀವು ಮನಿ ಸೇವಿಂಗ್ಸನ್ನು ಶುರು ಮಾಡಿ. ಮೊದಲು ನೀವು ಒಂದು ಹುಂಡಿ ತಗೊಂಬಂದು ಇಟ್ಕೊಳ್ತೀರಾ, ಅಥವಾ ಈಗಾಗಲೇ ಇರೋ ಹುಂಡಿಗೆನೆ ದುಡ್ಡು ನಾವು ಸೇರಿಸ್ಕೊಂಡು ಹೋಗ್ಬೋದಂದ್ರೆ ಖಂಡಿತ ಸೇರಿಸ್ಕೊಂಡು ಹೋಗ್ಬೋದು. ಇನ್ನು ಕೆಲವರು ತಾಮ್ರದ ಬಿಂದಿಗೆ, ತಾಮ್ರದ ಚೆಂಬಿಗೆ ಅರಿಶಿಣ ಬಟ್ಟೆಯನ್ನ ಕಟ್ಟಿ ಅದರಲ್ಲಿ ದುಡ್ಡನ್ನು ಹಾಕ್ತಾ ಹೋಗ್ತಾರೆ. ಕೆಲವರು ದೇವ್ರ ಮನೇಲಿ ಇಟ್ಟಿರ್ತೀರಾ, ಕೆಲವರು ಬೀರಿನಲ್ಲಿ ಇಟ್ಕೊಂಡಿರ್ತೀರಾ. ನಿಮ್ಮ ನಿಮ್ಮ ಇಷ್ಟ, ನೀವು ಎಲ್ಲಿ ಬೇಕಾದ್ರೂ ಇಟ್ಕೋಬೋದು. ಯಾವ ರೀತಿ ಬೇಕಾದ್ರೂ ನೀವು ಮನಿ ಸೇವಿಂಗ್ಸ್ ಮಾಡೋದಕ್ಕೆ ನೀವು ವ್ಯವಸ್ಥೆ ಮಾಡ್ಕೋಬಹುದು. ಹಾಗಾಗಿ ಈ 1 ಗಂಟೆ ಸಮಯದಲ್ಲಿ ನೀವು ಮನಿ ಸೇವಿಂಗ್ಸ್ ಅನ್ನ ಶುರು ಮಾಡಿ. ಪೂಜೆ ಎಲ್ಲ ಮಾಡಿ ದೇವಿ ಹತ್ರ ಪ್ರಾರ್ಥನೆ ಮಾಡ್ಕೊಳ್ಳಿ. ಮೊದಲು ಗಣಪತಿನ ಬೇಡ್ಕೊಳ್ಳಿ. ನಾನು ಇವತ್ತಿನಿಂದ ಈ ರೀತಿ ಮನಿ ಸೇವಿಂಗ್ಸ್ ಅನ್ನ ಪ್ರಾರಂಭ ಮಾಡ್ತಾ ಇದ್ದೀನಿ, ಹೆಚ್ಚು ದುಡ್ಡು ಸೇರಿಸೋದಕ್ಕೆ ಅನುಕೂಲ ಮಾಡಿಕೊಡು ಅಂತ ಕೇಳ್ಕೊಂಡು ಲಕ್ಷ್ಮೀ ದೇವಿಯನ್ನು ಪ್ರಾರ್ಥನೆ ಮಾಡ್ಕೊಳ್ಳಿ. ಈ ರೀತಿ ವರ್ಷದಿಂದ ವರ್ಷಕ್ಕೆ ದುಡ್ಡನ್ನು ಹೆಚ್ಚಿಸ್ಕೊಡಮ್ಮ ಅಂತ ಕೇಳ್ಕೊಳ್ಳಿ. ಇದರಿಂದ ನಿಮ್ಮ ಸಂಪಾದನೆ ಕೂಡ ಹೆಚ್ಚುತ್ತಾ ಹೋಗುತ್ತೆ. ಈ ರೀತಿ ಬೇಡ್ಕೊಂಡು 9 ರೂಪಾಯಿ ಅಥವಾ 11 ರೂಪಾಯಿ ಅಥವಾ 21 ರೂಪಾಯಿ ಇದನ್ನ ಮೊದಲನೇ ದಿನ ನೀವು ಎತ್ತಿಡ್ತಾ ಬರಬೇಕು. ಮೊದಲನೇ ದಿನ ನೀವು ಇಷ್ಟು ದುಡ್ಡನ್ನ ಹಾಕಿ ನೀವು ಪ್ರಾರಂಭ ಮಾಡ್ಕೋಬಹುದು. ತುಂಬಾನೇ ಒಳ್ಳೇದು, ತುಂಬ ಚೆನ್ನಾಗಿ ದುಡ್ಡು ಸೇರುತ್ತೆ. ಇನ್ನು ಇಲ್ಲಿಂದ ಪ್ರತಿ ಶುಕ್ರವಾರನೋ ಅಥವಾ ಪ್ರತಿದಿನ 10-10 ರೂಪಾಯಿ ಹಾಕೋ ಥರನೋ, ನೀವು ಪ್ರತಿದಿನ ಬಿಸ್ನೆಸ್ ಮಾಡೋರಾದ್ರೆ ನಿಮ್ಗೆ ಪ್ರತಿದಿನ ದುಡ್ಡು ಸಿಗ್ತಾ ಇರುತ್ತೆ. ಅಥವಾ ಬೇರೆ ಏನಾದರೂ ತಿಂಗಳ ಸಂಬಳ, ವಾರದ ಸಂಬಳ ಈ ರೀತಿ ಬರೋರಾದ್ರೆ ವಾರ ವಾರ ನಿಮಗೆ ಸಂಬಳ ಬಂದ ತಕ್ಷಣ ಅದರಲ್ಲಿ ಒಂದು 50 ರೂಪಾಯಿ ಅಂತ ನೀವು ತೆಗೆದಿಡ್ತಾ ಬಂದರೂ ಕೂಡ ಸಾಕಷ್ಟು ದುಡ್ಡು ಸೇರ್ತಾ ಇರುತ್ತೆ. ಅಥವಾ ನೀವು ಅನ್ಕೊಳ್ಳದೇ ಇರೋ ರೀತಿ, ಅಂದರೆ ಅನ್ಎಕ್ಸ್ಪೆಕ್ಟೆಡ್ ಮನಿಗಳು ಬಂದಾಗ, ಬರ್ತಡೇ ಆಗಿರಲಿ, ಆ್ಯನಿವರ್ಸರಿ ಆಗಿರಲಿ, ಅದಕ್ಕೆಲ್ಲ ದುಡ್ಡು ಕೊಟ್ಟಾಗ ಏನಿರುತ್ತೆ ನಮಗೆ ಅಂತ ಖರ್ಚು. ಸ್ವಲ್ಪ ನಾವು ಸ್ಯಾಕ್ರಿಫೈಸ್ ಮಾಡಿ ಈ ರೀತಿ ದುಡ್ಡು ಸೇರಿಸ್ತಾ ಹೋಗ್ತಾ ಇದ್ರೆ ಖಂಡಿತವಾಗ್ಲೂ ಮುಂದೆ ಒಂದು ದಿನ ಈ ದುಡ್ಡೆಲ್ಲ ನಮಗೆ ಒಂದು ಆಪತ್ತು ಧನದ ರೀತಿ ನಮಗೆ ತುಂಬ ಉಪಯೋಗಕ್ಕೆ ಬರುತ್ತೆ. ಅಥವಾ ಏನಾದರೂ ತುಂಬ ಸಮಸ್ಯೆ ಅಂದಾಗ ಈ ದುಡ್ಡು ನಾವು ತೆಗೆದು ಬಳಸ್ಕೋಬಹುದು, ಖರ್ಚು ಮಾಡಬಹುದು, ಮತ್ತು ಅದಕ್ಕೊಂದು ಸ್ವಲ್ಪ ದುಡ್ಡು ಸೇರಿಸಿ ವಾಪಸ್ ಅದರಲ್ಲೇ ಹಾಕಬೇಕು. ಈ ರೀತಿ ಮಾಡೋದ್ರಿಂದ ನಮಗೆ ಸಮಯ ಸಂದರ್ಭದಲ್ಲಿ ಬೇರೆಯವ್ರ ಹತ್ರ ನಾವು ಸಾಲ ಮಾಡೋದು ಕೂಡ ತಪ್ಪುತ್ತೆ. ಹಾಗಾಗಿ ಹೇಳ್ತಾ ಇದ್ದೀನಿ. ಮತ್ತೆ ಕೆಲವರೆಲ್ಲ ಹೇಳ್ತಾ ಇರ್ತೀರಾ, ಎಷ್ಟೇ ಕಷ್ಟಪಟ್ಟು ದುಡಿದ್ರು ಮನೇಲಿ 1 ರೂಪಾಯಿ ನಿಲ್ಲಲ್ಲ, 1 ರೂಪಾಯಿ ಇಡೋದಕ್ಕಾಗಲ್ಲ ಅಂತ. ಈ ರೀತಿ ನೀವು ಮನಿ ಸೇವಿಂಗ್ಸ್ ಮಾಡೋದಕ್ಕೆ ಶುರು ಮಾಡಿ. ನಿಮ್ಮ ಮನೇಲಿ ಯಾವಾಗಲೂ ದುಡ್ಡಿರುತ್ತೆ. ಆ ರೂಪದಲ್ಲಿ ಮಹಾಲಕ್ಷ್ಮಿ ಯಾವಾಗಲೂ ನಿಮ್ಮ ಮನೇಲಿ ಇರ್ತಾರೆ. 3 ವರ್ಷದಿಂದ ಸಾಕಷ್ಟು ಜನ ಶುರು ಮಾಡಿದ್ದೀರಾ. ಈ ವರ್ಷ ಆ ಕಮೆಂಟ್ಸ್ ಎಲ್ಲ ಓದಿ ಇನ್ನೂ ಕೂಡ ಕೆಲವರು ನಾವು ಪ್ರಾರಂಭ ಮಾಡಬೇಕು, ಒಳ್ಳೆ ದಿನ ನಮಗೆ ತಿಳಿಸ್ಕೊಡಿ ಅಂತ ಕೇಳ್ತಾ ಇದ್ರಿ. ಈ ದಿನ ತುಂಬಾನೇ ಒಳ್ಳೆ ದಿನ ಇದೆ. ಆಗಸ್ಟ್ 30ನೇ ತಾರೀಕು ಬೆಳಗ್ಗೆ 6ರಿಂದ 7 ಗಂಟೆವರೆಗೂ ತುಂಬಾ ಒಳ್ಳೆ ಸಮಯ. ಆ ಸಮಯದಲ್ಲಿ ನೀವು ಶುರು ಮಾಡಿ. ಅಥವಾ ಬೆಳಗ್ಗೆ ಮಾಡೋದಕ್ಕಾಗ್ಲಿಲ್ಲ ಕೆಲವ್ರಿಗೆ ಅಂದ್ರೆ ಸಂಜೆ 5:30ರಿಂದ 7 ಗಂಟೆ ಒಳಗಾಗಿ ಈ 2 ಸಮಯದಲ್ಲಿ ನೀವು ಮನಿ ಸೇವಿಂಗ್ಸ್ ಮಾಡೋದಕ್ಕೆ ಶುರು ಮಾಡಿ. ಅಥವಾ ನೀವೇನಾದ್ರೂ ಡೇಟ್ ಆಗಿರ್ತೀರಾ, ಹುಷಾರಿರೋದಿಲ್ಲ, ಬೇರೆ ಮನೇಲಿ ಬೇರೆ ಯಾರ ಕೈಲಿ ಬೇಕಾದ್ರೂ ನೀವು ಪ್ರಾರಂಭ ಮಾಡಿಸಿ. ಚಿಕ್ಕ ಮಕ್ಕಳಿಂದ ದೊಡ್ಡೋರ್ವರೆಗೂ ಯಾರು ಬೇಕಾದ್ರೂ ಶುರು ಮಾಡಬಹುದು. ಈ ದಿನ ಏನಾದ್ರೂ ಮಿಸ್ ಆಯ್ತು, ಮುಂದೆ ಯಾವತ್ತಾದ್ರೂ ತಿಳಿಸಿ ಅಂದ್ರೆ ಮತ್ತೆ ನಾನು ಈ ಪುಷ್ಯ ನಕ್ಷತ್ರ ಯಾವ ದಿನ ಬರುತ್ತೋ ಅದನ್ನ ನೋಡಿ ಮತ್ತೆ ನಿಮಗೆ ಮುಂದೆ ತಿಳಿಸ್ತೀನಿ. ಯಾಕೆ ಅಂದ್ರೆ ಇನ್ನೀಗ ಪಿತೃಪಕ್ಷ ಕೂಡ ಶುರು ಆಗ್ಬಿಡುತ್ತೆ. ಗೌರಿ ಗಣೇಶ ಹಬ್ಬ ಆದ್ಮೇಲೆ ಹುಣ್ಣಿಮೆ ಬಂದ್ಬಿಡುತ್ತೆ. ಹುಣ್ಣಿಮೆಯಿಂದ ಪಿತೃಪಕ್ಷ ಶುರುವಾಗುತ್ತೆ. ಆ 15 ದಿನ ಮಹಾಲಯ ಅಮಾವಾಸ್ಯೆ ಆಗೋವರೆಗೂ ಯಾವುದೇ ಶುಭ ಕಾರ್ಯಗಳು, ವ್ರತಗಳು ಯಾವುದು ಕೂಡ ಪ್ರಾರಂಭ ಮಾಡೋ ಹಾಗೂ ಇಲ್ಲ, ಏನೂ ಇಲ್ಲ. ಪ್ರಾರಂಭ ಮಾಡಿರೋದನ್ನ ಬೇಕಾದ್ರೆ ಮಾಡ್ಕೊಂಡು ಹೋಗ್ಬೋದು, ಆದ್ರೆ ಹೊಸದಾಗಿ ಏನು ಕೂಡ ಶುರು ಮಾಡೋ ಹಾಗಿಲ್ಲ, ಹೊಸದಾಗಿ ಮನಿ ಸೇವಿಂಗ್ಸ್ ಕೂಡ ಶುರು ಮಾಡೋ ಹಾಗಿಲ್ಲ. ಇನ್ನೇನಿದ್ರು ನವರಾತ್ರಿ ಸಮಯದಲ್ಲಿ ನೀವು ಮಾಡ್ಕೋಬೇಕಾಗತ್ತೆ. ಹಾಗಾಗಿ ಆದಷ್ಟು ಪ್ರಯತ್ನ ಮಾಡಿ ಈ ದಿನ ಅಂದ್ರೆ ನಾಳೆ 30ನೇ ತಾರೀಕು, ಆಗಸ್ಟ್ 30ನೇ ತಾರೀಕು ಶುಕ್ರವಾರ, ಕೊನೆ ಶ್ರಾವಣ ಶುಕ್ರವಾರ ಬೆಳಗ್ಗೆ 6 ಗಂಟೆಯಿಂದ 7 ಗಂಟೆವರೆಗೂ ಮತ್ತೆ ಸಂಜೆ 5:30 ರಿಂದ 7 ಗಂಟೆವರೆಗೂ ಈ ಎರಡು ಸಮಯದಲ್ಲಿ ಆದಷ್ಟು ನೀವು ಮನಿ ಸೇವಿಂಗ್ಸ್ ಅನ್ನ ಪ್ರಾರಂಭ ಮಾಡೋದಕ್ಕೆ ಶುರು ಮಾಡಿ. ನಿಮ್ಮ ಕೈಲಿ ಆಗ್ಲಿಲ್ಲ ಅಂದ್ರೆ ಮನೇಲಿ ಬೇರೆ ಯಾರ ಕೈಯಲ್ಲಿ ಬೇಕಾದ್ರೂ ನೀವು ಪೂಜೆ ಮಾಡಿಸಿ ಶುರು ಮಾಡಿಸ್ಬಹುದು. ಈ ಮಾಹಿತಿ ನಿಮಗೆ ಇಷ್ಟ ಆಗಿದೆ ಅಂತ ತಿಳ್ಕೊಳ್ತಾ ಮತ್ತೊಂದು ಒಳ್ಳೆ ಮಾಹಿತಿ ಜೊತೆಗೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಹೋಗ್ಬರ್ಲಾ?